ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Yash Fashion. So ಇವತ್ತಿನ ಎಪಿಸೋಡ್ನಲ್ಲಿ ಒಂದು pure Banarasi georgette saree with leheriya print, ಅಂದರೆ ಜಾಲ್ ಪ್ರಿಂಟ್ ಅಂತಲೂ ಹೇಳ್ಬೋದು ಇದನ್ನು. ಸೊ ಇದರಲ್ಲಿ ಟೂ ಪ್ರಿಂಟ್ಸ್ ಅವೈಲಬಲ್ ಇದೆ. ಸೊ ಸ್ಯಾರಿ ಒಂದು ವೆರಿ ಬ್ಯೂಟಿಫುಲ್ ಅಂತಲೇ ಹೇಳ್ಬೋದು. ಸೊ ಆಲ್ ಓವರ್ the sari ಈ ಥರ ಜಾಲ್ ಪ್ರಿಂಟ್ ಬರುತ್ತೆ. ಸೊ ಇದರಲ್ಲಿ ಎರಡು ಪ್ಯಾಟ್ರನ್ಸ್ ಅವೈಲಬಲ್ ಇದೆ. ಸೊ ಈ ಥರ ಕೂಡ ಜಾಲ್ ಪ್ರಿಂಟ್ ಬರುತ್ತೆ, ಮತ್ತು ಈ ಥರ ಕ್ರಿಸ್ ಕ್ರಾಸ್ ಆಗಿ ಕೂಡ ಬರುತ್ತೆ. ಸೊ ಇದ್ರದ್ದು ಪಲ್ಲು ಪಾರ್ಟ್ ನೋಡೋದಾದರೆ ಈ ಥರ ಇದೆ. ಇದಕ್ಕೆ ಬ್ಲೌಸ್ ಬಂದು ಬ್ರೊಕೇಡಲ್ಲಿದೆ, ನೋಡ್ಬೋದು. ಸೊ ಸ್ಯಾರಿ ಈ ಥರ ಇದೆ. ಬಾರ್ಡರ್ ನೋಡಿ ಎಷ್ಟು ರಿಚ್ ಆಗಿದೆ ಅಂತ. ಸೊ ನಾನು ವೇರ್ ಮಾಡಿರುವಂಥ ಕಲರ್ ಬಂದು ವೈನ್ ವಿತ್ ಬಾಟಲ್ ಗ್ರೀನ್ ಅಂತ ಹೇಳ್ಬೋದು. ಸೊ ನೋಡಿ, ಈ ಥರ ಇದೆ ಸ್ಯಾರಿ. ವೆರಿ ರಿಚ್ ಅಂತ ಹೇಳ್ಬೋದು. ಹಾಗೆಯೇ ಇವಾಗೆಲ್ಲ ಇದೇ ಥರ ಸ್ಯಾರಿ ಟ್ರೆಂಡಿಂಗಲ್ಲಿರೋದು. ಸೊ ಇದರಲ್ಲಿ ಸೆಮಿ ರೆಪ್ಲಿಕಾ ಎಲ್ಲ ಬರುತ್ತೆ, ಬಟ್ ಇದು ಪ್ಯೂರ್ ಬನಾರಸಿ ಜಾರ್ಜೆಟ್ ಸ್ಯಾರಿ ಆಗಿರುತ್ತೆ. ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸ್ ಅವೈಲಬಲ್ ಇದೆ. ಹಾಗೆಯೇ ಮಟೀರಿಯಲ್ ತುಂಬ ಸಾಫ್ಟ್ ಆಗಿದೆ. ಹಾಗೆ ಬಾರ್ಡರ್ ಆಗಿರ್ಬೋದು, ಜರಿ ಆಗಿರ್ಬೋದು, ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಕಾಂಪ್ರಮೈಸ್ ಇಲ್ಲ. ಸೊ ನೋಡ್ಬೋದು ಎಷ್ಟು ಪರ್ಫೆಕ್ಟಾಗಿ ಕೂತಿದೆ ಪ್ಲೀಟ್ಸ್ ಅಂತ ಹೇಳಿ. ಸ್ವಲ್ಪನೂ ಹಾರ್ಡ್ ಇಲ್ಲ ಇದು. ಸೊ ಪ್ಯೂರ್ಲಿ ಪರ್ಫೆಕ್ಟಾಗಿ ಕೂತಿರುವಂಥ ಪ್ಲೀಟ್ಸು. ಸೊ ಬ್ಲೌಸ್ ನೋಡಿದ್ದೀರಾ ಈಗ ಆಲ್ರೆಡಿ. ಹಾಗೆ ಪಲ್ಲು ಅಷ್ಟೇ, ಫುಲ್ಲು ಜರಿ ಇರುವಂಥ ಪಲ್ಲು ಇದೆ. ಸೊ ನೋಡ್ಬೋದು, ಈ ಥರ ಕಾಣುತ್ತೆ ಸ್ಯಾರಿ ವೇರ್ ಮಾಡೋದಕ್ಕೆ. ಸೊ ವೆರಿ ಕಂಫರ್ಟಬಲ್ ಅಂತಲೇ ಹೇಳ್ಬೋದು. ಇದರಲ್ಲಿ ಅವೈಲಬಲ್ ಕಲರ್ಸ್ ನೋಡ್ತಾ ಹೋಗೋಣ. ಅಟ್ ಪ್ರೆಸೆಂಟ್ ನಾನು ವೇರ್ ಮಾಡಿರುವಂಥ ಪ್ಯಾಟ್ರನಲ್ಲಿ ಅವೈಲಬಲ್ ಕಲರ್ಸ್ ಬಂದು bottle green with red colour combination. So ನೋಡ್ಬೋದು, ಸೇಮ್ ನಾನು ಏನು ವೇರ್ ಮಾಡಿದ್ದೀನಿ ಅದೇ ಬರುತ್ತೆ, ಕಲರ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ. ಸೊ ನೆಕ್ಸ್ಟ್ ಬಂದು ಪಿಂಕ್ ವಿತ್ ಪರ್ಪಲ್ ಕಾಂಬಿನೇಷನ್. ಇದು ಅಷ್ಟೇ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಹಾಗೆ ನೆಕ್ಸ್ಟು ಸ್ವಲ್ಪ ಆಲಿವ್ ಗ್ರೀನ್ ಹಾಗೆಯೇ ಪಿಂಕ್ ಕಲರ್ ಕಾಂಬಿನೇಷನ್. ಸೊ ನಾನು ವೇರ್ ಮಾಡಿರೋದ್ರಲ್ಲಿ ಟೋಟಲ್ ಫೋರ್ ಕಲರ್ಸ್ ಅವೈಲಬಲ್ ಇದೆ. ಸೊ ನೆಕ್ಸ್ಟ್ ಜಾಲ್ ಪ್ರಿಂಟ್. ಇವಾಗೆಲ್ಲ ಜಾಲ್ ಪ್ರಿಂಟೇ ತುಂಬ ಟ್ರೆಂಡಿಂಗಲ್ಲಿರೋದು. ಸೊ ಇದರಲ್ಲಿ ರೆಪ್ಲಿಕಾ ಬಂದು ನಿಮಗೆ ಎರಡೂವರೆ ಮೂರಕ್ಕೆಲ್ಲ ಸಿಗ್ಬೋದು, ಬಟ್ ಇದು ಪ್ಯೂರ್ ಇರುತ್ತೆ. ಸೊ ನೋಡಿ, all over the sari ಈ ಥರ ಜಾಲ್ ಪ್ರಿಂಟ್ ಇರುತ್ತೆ, ಬಾರ್ಡರ್ ಇರುತ್ತೆ. ಸೊ ನೀವು ಇನ್ಸ್ಟಾಗ್ರಾಮ್ಗಳಲ್ಲೆಲ್ಲ ತುಂಬ ನೋಡಿರ್ತೀರ ಈ ಸ್ಯಾರಿಗಳನ್ನ. ಅದರಲ್ಲಿ ಪ್ಯೂರ್ ಬನಾರಸಿ ಜಾರ್ಜೆಟ್ ಆಗಿರುತ್ತೆ. ಸೊ ನೆಕ್ಸ್ಟ್ ಬಂದು distemper with navy blue colour combination. Totally ಇಷ್ಟು ಕಲರ್ ಸೇಮ್ ಫ್ಯಾಬ್ರಿಕಲ್ಲಿ ಅವೈಲಬಲ್ ಇದೆ. ಪ್ರೈಸ್ ಜಸ್ಟ್ 4200 ರೂಪಾಯಿ. 4200 ರೂಪಾಯಿ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಸೊ ನಿಮ್ಗೆ ಏನಾದರೂ ಬೇಕು ಅಂದರೆ ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನಿಮಗೆ ಇದರಲ್ಲಿ ಯಾವ ಕಲರ್ ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಿರುವಂಥ ಯಶ್ ಫ್ಯಾಷನ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ವಿತ್ ವಿಡಿಯೋ ಇದ್ದರೆ ಮಾತ್ರ ಡ್ಯಾಮೇಜಸ್ಗೆ ಎಕ್ಸ್ಚೇಂಜ್ ಇರುತ್ತೆ. ಡ್ಯಾಮೇಜಸ್ ಹಾಗೇನೆ ರಾಂಗ್ ಕಲರ್ ಡೆಲಿವರ್ ಆಗಿರೋದಕ್ಕೆ ಮಾತ್ರ ಎಕ್ಸ್ಚೇಂಜ್ ಇರುತ್ತೆ, ಅದರ್ವೈಸ್ ಎಕ್ಸ್ಚೇಂಜ್ ಅಕ್ಸೆಪ್ಟ್ ಮಾಡೋದಿಲ್ಲ. ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. ಸೊ ಹೋಪ್ ಈ ಬ್ಯೂಟಿಫುಲ್ ಪ್ಯೂರ್ ಬನಾರಸಿ ಜಾರ್ಜೆಟ್ ಸ್ಯಾರಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಷ್ಟ ಆದರೆ ಒಂದ್ಸರಿ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thanks for watching. ನಮಸ್ಕಾರ.